ಸಾಲ ಮರುಪಾವತಿಗೆ ಮಿತಿಮೀರಿ ವರ್ತಿಸಿದರೆ ಕ್ರಿಮಿನಲ್ ಕೇಸ್ ಹಾಕಬೇಕಾಗುತ್ತೆ. ಮೈಸೂರು ಜಿಲ್ಲಾಧಿಕಾರಿ ಜಿ Lakshmi Kantha reddy ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗ ಸಭೆಯನ್ನು ನಡೆಸಿದರು ಫೈನಾನ್ಸ್ಗಳ ಮುಖ್ಯಸ್ಥರುಗಳ ಜೊತೆಗೆ. ಆ ಸಭೆಯಲ್ಲಿ ಖಡಕ್ ವಾರ್ನ್ ಮಾಡಿದ್ದಾರೆ. ಈಗೇನಾದರೂ ಟಾರ್ಚರ್ ಮಾಡಿದರೆ, ಮನೆ ಹತ್ರ ಹೋಗಿ ಜಗಳ ಮಾಡೋದು, ಹಿಂಸೆ ಕೊಡೋದು ಅಥವಾ ಪ್ರಚೋದನೆಯನ್ನು ಕೊಡೋದು, ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಹೀಗೆಲ್ಲ ಮಾಡಿದರೆ, ಕಂಡು ಬಂದರೆ ಯಾವುದೇ ಮುಲಾಜಿಲ್ಲದೆ ಕ್ರಮವನ್ನು ತೆಗೆದುಕೊಳ್ತೀವಿ. ಬಲವಂತ ಮಾಡೋ ಹಾಗಿಲ್ಲ, ಒತ್ತಡವನ್ನು ಹಾಕಬಾರದು ಯಾರಿಗೂ ಕೂಡ ಸಾಲವನ್ನು ವಸೂಲಿ ಮಾಡುವಂಥ ಸಂದರ್ಭದಲ್ಲಿ. ಆ ರೀತಿ ಏನಾದರೂ ಮಾಡಿದರೆ ಕಾನೂನಾತ್ಮಕವಾಗಿಯೇ ಕ್ರಮವನ್ನು ತೆಗೆದುಕೊಳ್ತೀವಿ. ಅಂದರೆ ಇಲ್ಲಿ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕಾಗುತ್ತೆ ಅಂಥೇಳಿ ಇವತ್ತಿನ ಸಭೆ ಆದಮೇಲೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಈಗೇನಾದರೂ ಸಾಲ ತಗೊಂಡಂಥವ್ರು ನೀವು ದೌರ್ಜನ್ಯಕ್ಕೊಳಗಾಗಿದ್ರೆ, ನಿಮ್ಗೆ ಯಾರಾದರೂ ಬಂದು ಅಲ್ಲಿ ಟಾರ್ಚರ್ ಮಾಡ್ತಾಯಿದ್ರೆ, ಹಿಂಸೆ ಏನಾದರೂ ಮಾಡ್ತಾಯಿದ್ರೆ ಕೊಠಡಿ ನಂಬರ್ 1077ಗೆ ಕರೆ ಮಾಡಬಹುದು. ಈಗ ಸಹಾಯವಾಣಿ ಕೂಡ ಓಪನ್ ಮಾಡಿದೆ ಜಿಲ್ಲಾಡಳಿತ. 0821-2423800ಗೆ ಕರೆ ಮಾಡಿ ನೀವು ದೂರನ್ನು ಸಲ್ಲಿಕೆ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ಪಂದಿಸ್ತಾರೆ. ಯಾಕಂತ ಹೇಳಿದ್ರೆ ಈಗ ಎಲ್ಲ ಕಡೆಗಳಲ್ಲೂ ಸಹಾಯವಾಣಿಗಳು ಆರಂಭ ಆಗ್ತಾ ಇದೆ. ಸರ್ಕಾರದ ಎಚ್ಚರಿಕೆಯ ನಡುವೆಯೂ ಕೂಡ ಹಲವು ಫೈನಾನ್ಸ್ ಕಂಪನಿಗಳು ನಿರಂತರವಾಗಿ ಕಿರುಕುಳ ನೀಡ್ತಾ ಇದ್ದಾವೆ, ಸರಣಿ ಸಾವುಗಳಾಗ್ತಾ ಇದ್ದಾವೆ. ಅವರ ದಬ್ಬಾಳಿಕೆಗೆ ಇನ್ನೂ ಕಡಿವಾಣ ಹಾಕೋಕೆ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಹಾಯವಾಣಿ ಆರಂಭವನ್ನು ಮಾಡಿ ದೂರು ಬಂದರೆ ಯಾವುದೇ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ತೆಗೆದುಕೊಳ್ಳಿ ಅಂತ. ಆ ನಿಟ್ಟಿನಲ್ಲಿ ಮೈಸೂರು ಜಿಲ್ಲಾಧಿಕಾರಿ ಸಭೆಯನ್ನು ಮಾಡಿ ಈ ಒಂದು ವಾರ್ನ್ ಮಾಡಿದ್ದಾರೆ.